ನಮಸ್ಕಾರ, ನಮಸ್ಕಾರ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸಿಟಿ ರವಿ ಮಿನಿಸ್ಟರ್ನ ಬೆಳಗಾಂ ಅಧಿವೇಶನದಲ್ಲಿ ಅವಾಚ್ಯ ಶಬ್ದಗಳಿಂದ ಆಡಿದ ಸಿಐಡಿ ರಿಪೋರ್ಟ್ ಮತ್ತು ಫಾರೆನ್ಸಿಕ್ ರಿಪೋರ್ಟ್, 7 ಬಾರಿ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸಿಟಿ ರವಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಸಿಐಡಿ ತನಿಖೆಯಿಂದ ಸಪೋರ್ಟೆಡ್ ಬೈ ಫಾರೆನ್ಸಿಕ್ ಎವಿಡೆನ್ಸ್ ದೃಢಪಟ್ಟಿದೆ. ಅಂದ್ರೆ ಈ ಸಿಟಿ ರವಿಯ ವಿಡಿಯೋ ಮತ್ತೆ ಅವುಗಳನ್ನ ಫಾರೆನ್ಸಿಕ್ ಕಳಿಸಿದ್ದಾರೆ ಸಿಐಡಿ ಅವರು. ಸಿಐಡಿ ತನಿಖೆಯಲ್ಲಿ, ನಮಸ್ತೆ ನಮಸ್ತೆ, ಸಿಟಿ ರವಿಯ 7 ಬಾರಿ, ಒಂದ್ಸತಿ ಅಲ್ಲ, 7 times he has accused Lakshmi Hebbalkar. Lakshmi Hebbalkar ಅನ್ನೋ ಮಿನಿಸ್ಟರ್ನ 7 ಬಾರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ದೃಢಪಟ್ಟಿದೆ ಸಿಐಡಿ ತನಿಖೆಯಿಂದ, supported by forensic evidence. Okay, ಬೆಳಗಾಮಲ್ಲಿ ಇಬ್ಬರು ಮೈನರ್ ಹೆಣ್ಮಕ್ಳನ್ನ 3 ಜನ ದಾಂಡಿಗರು ರೇಪ್ ಮಾಡಿದ್ದು 2-3 ದಿವಸಗಳ, 2 ದಿವಸಗಳ ಹಿಂದೆ. ಈಗ ಅದೇ ಬೀದರಲ್ಲಿ ATM, State Bank of India ATM ಹತ್ರ 93 ಲಕ್ಷ ATM van ಅಲ್ಲಿ ಇದನ್ನ ಕದ್ಕೊಂಡು ಹೋದಂತವ್ರು ಒಬ್ಬ ಸೆಕ್ಯೂರಿಟಿಯನ್ನ ಗುಂಡಿಟ್ಟು ಕೊಂದಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಎಲ್ಲಿ ಹೋಗ್ತಾ ಇದೆ? ಸಾಲು ಸಾಲು ಬಾಣಂತಿಯರು ಸಾವು. ಹಳ್ಳಿಗಳಲ್ಲಿ ಒಂದೆರಡು ಕಷ್ಟ ಅಲ್ಲ ಬಿಡಿ, ರೈತರುಗಳು ನೇಣಾಕೊಂಡು ಸಾಯ್ತಾ ಇದ್ದಾರೆ, ಕರೆಂಟ್ ಇಲ್ಲ, ಸಾಲದವರೇ. ಒಂದು ಕಡೆ ಸಾಲು ಸಾಲು ಬಾಣಂತಿಯರ ಸಾವು ಹಳ್ಳಿಗಳ ಕಡೆ. ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ಗಳು ಇಸ್ಕೊಂಡ್ರೆ ಸಿಕ್ಕಾಪಟ್ಟೆ ರಿಕವರಿ ಏಜೆಂಟ್ಗಳು ಮಾಡಬಾರ್ದ ಕೆಲಸಗಳನ್ನ. ಸರ್ ಊಟ ಆಯ್ತು ಆಯ್ತು ಆಯ್ತ್ರಿ ಆಯ್ತ್ರಿ. My number is, ನನ್ನ ನಂಬರು ನನ್ನ ಫೋನ್ ನಂಬರ್ ವಾಯ್ಸ್ ಕಾಲ್ಗೆ 9845500932. ನೀವು ವಾಟ್ಸಪ್ ಮಾಡ್ಬೇಕಾದ್ರೆ ಆ ನಂಬರು ಬ್ಲಾಕ್ ಆಗಿದೆ ಸದ್ಯಕ್ಕೆ. So you can use 799 6500932. Voice call ಮಾಡಬೇಕು ಅಂದ್ರೆ 9845500932. ನೀವು ವಾಟ್ಸಪ್ ಮಾಡ್ಬೇಕಾದ್ರೆ 7996500932. ಆದಷ್ಟು ಕಾಲ್ಸ್ ಮಾಡಬೇಡಿ, ಸಾಧ್ಯವಾದಷ್ಟು ವಾಟ್ಸಪ್ ಅಲ್ಲಿ ಬೇಕಾದ್ರೆ ಆಗಿ ನಾನು ಫ್ರೀ ಇದ್ದಾಗ ರಿಪ್ಲೈ ಕೊಡ್ತೀನಿ. ಸಾಧ್ಯ ಆಗೋದಿಲ್ಲ ನೀವು ಕಾಲ್ ಮಾಡಿ ಅಂತ, it won't be possible. ಆಮೇಲೆ ಪಾಸಿಬಲ್ ನಿಮ್ಗೇನಾದ್ರು ಏನಾದ್ರು ಈ ಕೇಳಬೇಕು ಹೇಳಬೇಕು ಅಂತಂದ್ರೆ ವಾಟ್ಸಪ್ ಅಲ್ಲಿ ಯೂಸ್ ಮಾಡಿ. Once again I tell you, WhatsApp number 7996500932. Okay, so ಅದಿರ್ಲಿ. ಈಗ ರೈತರ ಸಾಲು ಸಾಲು ಆತ್ಮಹತ್ಯೆಗಳ ಪ್ರಕರಣ ಇದೆ. ಅದರಲ್ಲಿ OT Ravi, ಸಿಟಿ Ravi voice 7 ಬಾರಿ ನಿಂದಿಸಿರುವುದು ದೃಢಪಟ್ಟಿದೆ. ಯಡಿಯೂರಪ್ಪನು ನಾನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿಲ್ಲ ಅಂತ ಹೈಕೋರ್ಟ್ಗೆ ಸ್ಕ್ವಾಶ್ಗೆ ಹೋಗಿದ್ದ. ನಿನ್ನೆ ವಾದ ವಿವಾದ ಆಗಿದೆ. ಇವತ್ತು ಮೋಸ್ಟ್ಲಿ ಆದೇಶ ಹೊರಗಡೆ ಬೀಳುತ್ತೆ. 99% ಯಡಿಯೂರಪ್ಪ ಜೈಲ್ಗೆ ಹೋಗೋದು ಖಾತ್ರಿ ಅಂತ ಅನಿಸ್ತಾ ಇದೆ. ನೀವು ಕಾದು ನೋಡೋಣ. ಇಂಥವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು, ಇಂಥವ್ರಿಗೆಲ್ಲ ಜೈಲ್ಗೆ ಹೋಗ್ಬೇಕು. ಬರೀ ಪ್ರಜ್ವಲ್ ಒಬ್ಬನೇ ಅಲ್ಲ, ಈ ವಯಸ್ಸಲ್ಲಿ ಯಡಿಯೂರಪ್ಪನ ಜೈಲಿಗೆ ಕಳಿಸ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ ಒಬ್ಬ ಮೈನರ್ ಹೆಣ್ಮಗಳನ್ನ ಬಿಡದೆ ಕಾಡ್ದು ಇಂಥ ಅಂದ್ರೆ ವಯಸ್ಸಿದ್ದಾಗ ಏನೇನ್ ಬಾಳಿರ್ಬೋದು ಅಂತ ನಮ್ಮ ಊಹೆಗೂ ಮೀರಿದೆ. ಆ ಊರುಗಳ ಕಡೆ ನಮ್ಮ ರೈತರ ಸಮಸ್ಯೆ, ಸಾಮಾನ್ಯರ ಹಳ್ಳಿ ಕಡೆ ನಮ್ಮ ಸಾಮಾನ್ಯ ಹೆಣ್ಮಕ್ಳ ಸಮಸ್ಯೆಗಳು ನೂರಾರು. ಅದರಲ್ಲಿ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ತಗೊಂಡ್ರೆ ಆ ಮೈಕ್ರೋ ಫೈನಾನ್ಸ್ ಅವರು ಹಿಂಸೆ ಕೊಟ್ಟು ಹರಾಸ್ಮೆಂಟ್ ಮಾಡಿ ಅವ್ಯಾಸ ಶಬ್ದಗಳಿಂದ ಬೈದು ಕೆಲವರು ಎಷ್ಟೋ ಜನ ಊರುಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಊರುಗಳ ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಸಂಬಂಧಪಟ್ಟಂತ ಪೊಲೀಸರಿಗೆ ದಯಮಾಡಿ ಕಂಪ್ಲೇಂಟ್ ಕೊಡಿ. ಕಾರಣ ಹೇಳ್ತೀನಿ, ನಿಮ್ಗೇನಾದ್ರೂ ಹರಾಸ್ಮೆಂಟ್ ಮಾಡಿದ್ರೆ, ನಿಮ್ಗೇನಾದ್ರೂ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಮನೆ ಬಾಗ್ಲಲ್ಲಿ ಮೈಕ್ರೋ ಫೈನಾನ್ಸ್ಗಳವರು ಫೈನಾನ್ಸ್ಗಳು ಬಂದು ಕೂತ್ಕೊಂಡ್ರೆ, ಅಕ್ಕಪಕ್ಕ ಮನೆಯವ್ರ ಮುಂದೆ ನಿಮ್ಮನ್ನ ಅವಮಾನ ಮಾಡಿದ್ರೆ, ಹೆಣ್ಣು ಮಕ್ಕಳಿಗೆ ಹೋಗೆ ಬಾರೆ ಕೆಟ್ಟ ಪದಗಳನ್ನ ಬಳಸಿದ್ರೆ ಓಟಿ ರವಿ ತರ ಕೆಟ್ಟ ಓಟಿ ರವಿ ಒಂದು ನಿದರ್ಶನ ಅವಾಗ ನಮಗೆ. ಅವನು MLCಗಿಂತ ಅವನೊಂದು ಅವ್ಯಾಸ ಶಬ್ದಗಳ ಬ್ರ್ಯಾಂಡ್ ಅಂಬಾಸಿಡರ್ ಇವತ್ತು ಕರ್ನಾಟಕಕ್ಕೆ. ಜನ ಕ್ಯಾಕರ್ಸ್ ಉಗಿಬೇಕು ಅವನಿಗೆ. ಏನೋ ಈಗ ಓಟಿ ರವಿ ಭಾಷೆನೆ ಹಳ್ಳಿಗಳ ಕಡೆ ಈ ಸಿಟಿ ರವಿ ಭಾಷೆನ ಈ ಸಿಟಿ ರವಿ ಬಳಸಿದಂತ ಮಿನಿಸ್ಟರ್ ಮೇಲೆ ಅವ್ಯಾಸ ಶಬ್ದವನ್ನು ಬಳಸ್ದ. ಈಗ ರಿಕವರಿ ಏಜೆಂಟ್ಗಳು, ಬ್ಯಾಂಕ್ ರಿಕವರಿ ಏಜೆಂಟ್ಗಳು, ಮೈಕ್ರೋ ಫೈನಾನ್ಸ್ಗಳವರು, ರಿಕವರಿ ಏಜೆಂಟ್ಗಳು ಸಂಬಂಧಪಟ್ಟಂತವ್ರು ರವಿನ ಫಾಲೋ ಮಾಡ್ತಾವ್ರೆ. ರವಿ ಬಳಸಿದ ಅವ್ಯಾಸ ಶಬ್ದಗಳನ್ನ ನಮ್ಮ ಹಳ್ಳಿ ಕಡೆ ಹೆಣ್ಮಕ್ಳ ಮೇಲೆ, ಆ ಗಂಡು ಮನೆ ಗಂಡಸರುಗಳ ಮೇಲೆ ಮನೆ ಹತ್ರ ಬಂದು ಕೂತ್ಕೊಳೋದು, ಮತ್ತೆ ನೀವು ದುಡ್ಡು ಕೊಡೋವರೆಗೂ ಹೋಗೋದೇ ಇಲ್ಲ. ಇಲ್ಲ ಅಂದ್ರೆ ನೇಣ ಕಂಡು ಸತ್ತೋಗಿ ಆಮೇಲೆ ಅಕ್ಕಪಕ್ಕ ಅವ್ರ ಮನೆಯವ್ರ ಮುಂದೆ ಅವಮಾನ ಮಾಡೋದು, ಸಾಲ ಮರುಪಾವತಿ ವ್ಯಾನ್ ಅಂತ ಈ ತರ ಬೋರ್ಡ್ ಹಾಕೊಂಡು, ಈ ತರ ಬೋರ್ಡ್ ಹಾಕೊಂಡು ಬಂದು ಅವಮಾನ ಮಾಡೋದು. ಹೋಗ್ರಿ, ದೊಡ್ಡ ದೊಡ್ಡವ್ರಿಗೆ 10,000 ಕೋಟಿ, 20,000 ಕೋಟಿ, 40,000 ಕೋಟಿ ಹಣ ಕೊಟ್ಟಿದ್ದೀರಲ್ಲ, ಅವ್ರ ಮನೆ ಬಾಗಿಲ್ಗೆ ಹೋಗ್ರಿ. ಅನಿಲ್ ಅಂಬಾನಿ ಮನೆ ಬಾಗಿಲ್ಗೆ ಹೋಗ್ರಿ. ವಿಜಯ್ ಮಲ್ಯ ಲಂಡನ್ ಇದ್ದಾನೆ, ಅವನ್ ಮನೆ ಬಾಗಿಲ್ಗೆ ಹೋಗ್ರಿ. ಸಾವಿರಾರು ಕೋಟಿ ಸಾಲ ತಗೊಂಡು ಕಟ್ಟೋದೇ ಇಲ್ಲ. ಮೋದಿ ಸರ್ಕಾರಕ್ಕೂ ಕೇಳ್ಕೊಂತಾರೆ ಸಾಲ ಮನ್ನಾ ಮಾಡಿ ಅಂತ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅವ್ರದೆಲ್ಲ ಮನ್ನಾ ಆಗಿದೆಯಲ್ಲ, ಅವ್ರನ್ನೂ ಕೇಳಿ. ಈಗ ಆಯ್ತು, ಈಗ ಕಮಿಂಗ್ ಡೈರೆಕ್ಟ್ಲಿ, ಈಗ ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ವಿಚಾರ ಮೈಕ್ರೋ ಫೈನಾನ್ಸ್ ಬಗ್ಗೆ. ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಯಾವ ರೀತಿ ರಿಕವರಿ ಮಾಡಬೇಕು, ಯಾವ ರೀತಿ ರಿಕವರಿ ಮಾಡಬಾರ್ದು ಅಂತ RBI guidelines ಕೊಟ್ಟಿದೆ. Reserve Bank of India guidelines ಅನ್ನ ಮೈಕ್ರೋ ಫೈನಾನ್ಸ್ ಫಾಲೋ ಮಾಡಲೇಬೇಕು. Hi hi, Reserve Bank of India guidelines, Reserve Bank of India ಕೆಳಗಡೆ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಬರೋದು, ಯಾವುದೇ ಬ್ಯಾಂಕ್ ಆಗಿರ್ಬೋದು, ರಾಷ್ಟ್ರೀಯ ಬ್ಯಾಂಕ್ ಆಗಿರ್ಬೋದು, ಅಥವಾ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, Reserve Bank of India guidelines ಅನ್ನ ಫಾಲೋ ಮಾಡಲೇಬೇಕಾಗತ್ತೆ. ಏನಿದು ಸಾಲ ಮರುಪಾವತಿಗೆ ಏನು ಗೈಡ್ಲೈನ್ಸ್ ಇದೆ? ಒಂದು, ಸಾಲ ಕೇಳಕ್ ಬರೋನು ಯಾವಾಗ ಅಂದ್ರೆ ಆವಾಗ ನಿಮ್ ಮನೆ ಹತ್ರ ಬಂದು ಕೂತ್ಕೊಳಕ್ಕೆ ಅವಕಾಶವಿಲ್ಲ. ಸ್ಪಷ್ಟವಾಗಿದೆ. ಯಾವ ಕೇಸು ಅಂತ ಹೇಳ್ತೀನಿ. ICICI Bank versus Shanti Devi Sharma, 2008ರಲ್ಲಿ supreme court guidelines ಮಾಡಕ್ಕೆ ಹೇಳ್ತು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. There is a guidelines from Supreme.